ಚೆನ್ನಾಗೈತೆ ಆಕ್ಟಿಂಗ್ ಆಕ್ಟಿಂಗ್ ಸೂಪರ್ ಚೆನ್ನಾಗಿದೆ ಆಕ್ಟಿಂಗ್.
ಮೂವಿ ತುಂಬ ಚೆನ್ನಾಗಿದೆ. ಹೊಸಬ್ರು ತಂಡ ಆದ್ರೂ ಹೊಸಬ್ರು ಅಂತ ಏನು ಅನ್ನಿಸ್ತಾ ಇಲ್ಲ. ಮತ್ತು ಮೂವಿ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಹಾಗೆ ಎಲ್ಲರೂ ಅಷ್ಟೇ ಆರ್ಟಿಸ್ಟು ಅವ್ರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೊಸಬ್ರು ಅಂತ ಅನ್ನಿಸ್ತಾ ಇಲ್ಲ. ಸೊ ಹೀರೋ ಆ್ಯಕ್ಟಿಂಗ್ ಕೂಡ ತುಂಬ ಇಷ್ಟ ಆಯಿತು. ಕಾಮಿಡಿ ಇದೆ, ಸಾಂಗ್ಸ್ ಇದೆ, ಸಾಂಗ್ಸು ತುಂಬ ಚೆನ್ನಾಗಿದೆ. ಟೋಟಲ್ ಮೂವಿ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡಿ. ಎಲ್ಲರೂ ಬನ್ನಿ. ಈ ಥರ ಹೊಸ ಹೊಸಬ್ರು ತಂಡಕ್ಕೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಒಂದು ಒಳ್ಳೆ ಚಿತ್ರ ಅಂತಲೇ ಹೇಳ್ಬೋದು. ಅವು ಎರಡು ಮೂರು ಸಲ ಕುಟುಂಬದ ಸಮೇತ ಕುಟುಂಬ ಸಮೇತ ನೋಡುವಂತಹ ಚಿತ್ರ ತುಂಬಾ ಚೆನ್ನಾಗಿದೆ. ಮಹಾಂತೇಶ್ ಅವರು ತುಂಬಾ ಚೆನ್ನಾಗಿದೆ ಅವ್ರ ಪಾತ್ರ. ಅವರು ಯಾವಾಗಲೂ ಕೂಡ ಹಾಸ್ಯ ನಟನಾಗಿ ನಟಿಸ್ತಿದ್ರು, ಈಗ ಅವರು ನಾಯಕ ನಟನಾಗಿ ಆ ಒಂದು ಚಿತ್ರ ತುಂಬಾ ಚೆನ್ನಾಗಿದೆ. ಕುಟುಂಬ ಸಮೇತ ನೋಡುವಂತಹ ಚಿತ್ರ ತುಂಬಾ ಚೆನ್ನಾಗಿದೆ. ಕೋಟ್ ಏನು ಹೇಳಿ, ತುಂಬಾ ಚೆನ್ನಾಗಿದೆ. ನಾವು ಶುರುವಿಂದ ಕೊನೆವರೆಗೂ ನಗ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು. ಒಳ್ಳೆ ಚಿತ್ರ, ಪ್ರತಿಯೊಬ್ಬರು ನೋಡುವಂತಹ ಚಿತ್ರ.
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಬೇಜಾರು ಅನ್ಸಲ್ಲ ಫಿಲ್ಮು, ಒಳ್ಳೆ ಮೂವಿ.
ಚೆನ್ನಾಗಿದೆ, ಫ್ಯಾಮಿಲಿ ಬಂದು ಸೂಪರ್ ಬೆಂಕಿ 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 ಆ್ಯಕ್ಟಿಂಗು.
ಮೂವಿ ಚೆನ್ನಾಗಿತ್ತು ಮೇಡಮ್. ಈ ಥರ ಮೂವಿ ನೋಡಿ ತುಂಬ ದಿನ ಆಯಿತು. ಚೆನ್ನಾಗಿದೆ, ಒಂದು ವಿಲೇಜ್ ಸ್ಟೋರಿ, ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ, ಹೊಸ ತಂಡ, ಹಂಡ್ರೆಡ್ ಡೇಸ್ ಸಕ್ಸಸ್ ಆಗಲಿ ಅಂತ ಇದು ಮಾಡ್ತೀವಿ.
Super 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 super.
ಯಾರು ಇಷ್ಟ ಇದ್ರು ಅದರಲ್ಲಿ?
Arasayya Arasayya Arasayya.
Heroine heroine ಇಷ್ಟ ಆಯ್ತು. ಚೆನ್ನಾಗಿತ್ತು, ಕಾಮಿಡಿ ಮೂವಿ.
ತುಂಬ ಚೆನ್ನಾಗಿದೆ ಮೂವಿ. ಕುಟುಂಬ ಸಮೇತರಾಗಿ ಬಂದು ನೋಡುವಂಥ ಒಂದು ಮೂವಿ. ಕನ್ನಡದಲ್ಲಿ ಹೊಸ ಪ್ರತಿಭೆಗಳು, ಹೊಸ ಪ್ರಯತ್ನ ಎಲ್ಲ ಪ್ರೋತ್ಸಾಹಿಸಬೇಕು ಅಷ್ಟೇ. ಫುಲ್ ಕಾಮಿಡಿ ಮ್ಯಾಮ್, ಎಂಡಿಂಗಿಂದ ಲಾಸ್ಟ್ ತನಕನೂ, ಸ್ಟಾರ್ಟಿಂಗಿಂದ ಎಂಡ್ ತನಕನೂ ಒಳ್ಳೆ ಕಾಮಿಡಿ ಇದೆ. ಎಲ್ಲ ಎಲ್ಲರನ್ನೂ ರಂಜಿಸುವಂಥ ಒಂದು ಸಿನಿಮಾ, ಎಲ್ಲರೂ ನೋಡಬೇಕು.
ತುಂಬ ಚೆನ್ನಾಗಿದೆ, out and out comedy. I think kannada ಸಿನಿಮಾಗೆ ಇವಾಗ ಒಂದು ಹಾಸ್ಯದ ಸೀಸನ್ ಅನಿಸುತ್ತೆ. Two hours it was too good, I enjoyed it. ಎಲ್ಲ ಆ್ಯಕ್ಟರ್ಸು ಅವರು they have lived it, act ಮಾಡಿದ್ದಾರೆ ಅನ್ನೋದಕ್ಕಿಂತ ತುಂಬ ಚೆನ್ನಾಗಿದೆ. ಹಾಡುಗಳು ತುಂಬ ಚೆನ್ನಾಗಿದೆ. ಎರಡು ಗಂಟೆ ಎಲ್ಲೂ ಬೋರ್ ಆಗಲ್ಲ. ಲೈಕ್ ಎಲ್ರಿಗೂ ಹೇಳ್ತೀನಿ, ಬನ್ನಿ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಹೇಗೆ ಮಾಡಿದ್ದಾರೆ?
Arasayya he rocks, he rocks. P D next level, he always does that, but every frame is there. ನಮ್ಮ ನಗಿಸ್ತಲೇ ಇರ್ತಾನೆ ಪಿ ಡಿ, it's good.